ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಇನ್ನು ಬೀದರ್ ತಾಲೂಕಿನ ಜನವಾಡ ಗ್ರಾಮ ಪಿ.ಡಿ.ಓ ಸವಿತಾ ಹಿರೇಮಠರವರ ಭ್ರಷ್ಟಾಚಾರದ ವಿರುದ್ಧವಾಗಿ ಇಂದು ಬೀದರ್ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ನೀಡಲಾಯಿತು. ಇನ್ನು ಸಂಸ್ಥಾಪಕ ಅಧ್ಯಕ್ಷರು ರಾಹುಲ್ ಬಿ ಡಾಂಗೆ, ಬೀದರ್ ಜಿಲ್ಲಾ ಅಧ್ಯಕ್ಷರು ಶಿವಾನಂದ ಉಪ್ಪೆ, ತಾಲೂಕಾ ಅಧ್ಯಕ್ಷರು ಜಾಶ್ವ ಒಂಟೆ, ತಾಲೂಕಾ ಉಪಾಧ್ಯಕ್ಷರು ಸ್ಯಾಮ್ವೆಲ್ ಇಮಾಪುರೆ, ರುಬಿನ್ ಕಡ್ಡೆ ಇನ್ನೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂದು ಜೈಭೀಮ್ ಗರಿ ಸಮಿತಿ ಕರ್ನಾಟಕ ವತಿಯಿಂದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಬೀದರ್ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಮೂಲ ಕಾರಣ ಏನಂತಂದರೆ, ಏನು ಜನವಾಡ ಗ್ರಾಮದಲ್ಲಿ ಕೃಷ್ಣ ಓಣಿಯಲ್ಲಿ ಸುಮಾರು ದಿನಗಳಿಂದ ನೀರಿನ ಸಮಸ್ಯೆ ಉದ್ಭವಿಸಿದೆ. ಅಲ್ಲಿರ್ತಕ್ಕಂಥ ಏನು ಹೆಣ್ಣು ಮಕ್ಕಳು ಮತ್ತು ನಮ್ಮ ಅಕ್ಕ ತಂಗಿಯಂದಿರು ಹೊಲಗದ್ದೆಗೆ ಹೋಗಿ ನೀರಿನ ತರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಆಗೈತೆ ಅಂಥೇಳಿ ನಾವು ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾನ್ಯ ಗ್ರಾಮ ಪಂಚಾಯತ್ P D O Savita madam ಅವರಿಗೆ ಮನವಿ ಪತ್ರವನ್ನು ಹೋರಾಟದ ಮುಖಾಂತರ ಕೊಟ್ಟಿದ್ದೇವೆ. ಆದರೂ ಕೂಡ ಯಾವುದೇ ರೀತಿಯಾದ ಪ್ರಯೋಜನ ಆಗಲಿಲ್ಲ. ನಂತರ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೂಡ ನಮ್ಮ ಜೈಭೀಮ್ ಸಮಿತಿ ತಾಲೂಕು ಘಟಕದ ವತಿಯಿಂದ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಆದರೆ ಅಲ್ಲಿ ಊರಲ್ಲಿ ಏನು ಖಾಲಿ ಒಂದು ಬೋರ್ ಹೊಡೋದ್ರ ಮುಖಾಂತರವಾಗಿ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳಾದಂಥ ಸವಿತಾ ಮೇಡಮ್ ಅವರು ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದ್ದಾರೆ. ಏನು ಅಂತಂದರೆ, ಕೆಲವು ದಿನಗಳ ನಂತರ ಮಾನ್ಯ ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ಶಿವಾನಂದ್ ಉಪ್ಪೆ ಹಾಗೂ ಜಾಶ್ವ ಒಂಟೆ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಆ ಪತ್ರದಲ್ಲಿ ಏನಿದೆ ಅಂತಂದರೆ, ನೀರಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿದೆ, ಇಲ್ಲಿರ್ತಕ್ಕಂಥ ನೀರಿನ ಜನರೆಲ್ಲ ನೀರು ಕುಡಿತಾ ಇದ್ದಾರೆ ಅಂತ ಹೇಳಿ ಒಂದು ಸುಳ್ಳು ಲೆಟರ್ವನ್ನು ಹೊರಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಏನು ಸರ್ಕಾರದಿಂದ ಬರ್ತಕ್ಕಂಥ ಹಣ ಲೂಟಿ ಮಾಡೋಕ್ಕೆ ಒಂದು ಕಳಪೆ ಮಟ್ಟದ ದಾರಿ ಅಂತಂದರೆ ಅದು ಬೋರ್ ಹೊಡಿಸಿದೀವಿ ಅಂತ ಹೇಳಿ ಹಣ ಲೂಟಿ ಮಾಡ್ತಕ್ಕಂಥ ಕೆಲಸದಲ್ಲಿ ಮಾನ್ಯ ಸವಿತಾ ಗ್ರಾಮ ಪಂಚಾಯತಿ ಪಿ ಡಿ ಅವರು ಎದ್ದು ಕಾಣ್ತಾ ಇದ್ದಾರೆ. ಅದಕ್ಕೋಸ್ಕರ ಭ್ರಷ್ಟಾಚಾರಿ ಪಿ ಡಿ ಒ, ಈ ಏನು ಸುಳ್ಳಿನ ಪಿ ಡಿ ಅವರಿಗೆ ಮಾ ಗ್ರಾಮ ಜನೋಡ ಗ್ರಾಮದಿಂದ ಎತ್ತಂಗಡಿ ಮಾಡಬೇಕು, ಇವ್ರ ಕೆಲಸದ ಅಮಾನತು ಮಾಡಬೇಕು, ಕಾನೂನಿಕ ಶಿಕ್ಷೆ ನೀಡಬೇಕಂತೇಳಿ ಈಗಾಗಲೇ ನಾವು ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಕೇವಲ ಒಂದು ಮೂ ನಾಲ್ಕು ದಿವಸದಲ್ಲಿ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಗ್ರಾಮ ಪಂಚಾಯತಿ ಪಿ ಡಿ ಆದಂಥ ಸವಿತಾ ಹಿರೇಮಠ ಅವರ ವಿರುದ್ಧ ತಾಲೂಕು ಪಂಚಾಯತ್ ಎದುರುಗಡೆ ಒಂದು ಸಾಂಕೇತಿಕ ಧರಣ ಧರಣಿಯನ್ನು ಮಾಡಲು ನಾವು ಮುಂದಾಗುತ್ತೆ ಅಂತ ಹೇಳ್ತಾ ಎಚ್ಚರಿಸುತ್ತೇನೆ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತ ಹೇಳಿ ಜೈಭೀಮ್ ಸಮಿತಿ ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷ, ಅದೇ ಜೊತೆಯಾಗಿ ಜಿಲ್ಲಾಧ್ಯಕ್ಷರಾದಂಥ ಶಿವಾನಂದ ಉಪ್ಪೆ, ತಾಲೂಕು ಅಧ್ಯಕ್ಷರಾದಂಥ ಜಾಶ್ವ ಒಂಟೆ, ಸಾಮೇಲ್ ಹಿಮಲ್ಪುರ್ ಇವರ.